ಬೆಳಗದ ವ್ಯಕ್ತಿ ಏನು ಅದು ಚಿತ್ರದುರ್ಗ ದಾವಣಗೆರೆ ಹೀಗೆ ಒಟ್ಟು ಎಲ್ಲ ಸಂಸದರು ಇಟ್ಕೊಂಡು ಅಡಿಕೆ ಬೆಳೆಯುವಂಥ ಪ್ರದೇಶಗಳ ಸಂಸದರುಗಳು ನಮ್ಮ ಕೇಂದ್ರದ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಅಧಿಕಾರಿಗಳು ಕೃಷಿ ಆರೋಗ್ಯ ಜೊತೆ ಜೊತೆಗೆ ಒಂದಷ್ಟು ಉನ್ನತ ಸಂಸ್ಥೆಗಳು ಏಮ್ಸ್ ಮತ್ತು ಇತರ ಸಂಸ್ಥೆಗಳ ದೃಷ್ಟಿಯಾದ ಒಂದು ಸಭೆ ಆಗಿದೆ ಗಮನ ಗಮನಕ್ಕೆ ಇದೆ ಅದು ಸುಪ್ರೀಂ ಕೋರ್ಟ್ನಲ್ಲಿ ಸರಿಯಾದ ರೀತಿಯಲ್ಲಿ ಇದನ್ನು ಭಾಗವನ್ನು ಮಂಡಿಸಬೇಕು ಒಂದು ಭಾಗ ಡಬ್ಲ್ಯೂ ಓಗೆ ಇದರ ಸಾಂಸ್ಕೃತಿಕ ಹಿನ್ನೆಲೆ ಅಡಿಕೆಯ ಸಾಂಸ್ಕೃತಿಕ ಒಂದು ಪರಂಪರೆ ಏನಿದೆ ಅದನ್ನು ಅವರಿಗೆ ರೆಪ್ರೆಸೆಂಟ್ ಮಾಡಬೇಕು ಅನ್ನೋಂಥ ದೃಷ್ಟಿಯಿಂದ ಒಂದು ಸಮಗ್ರವಾದ ಒಂದು ಯೋಚನೆ ಆಗಿದೆ ಯಾಕೆಂದರೆ ತುಂಬ ಸಲಹೆ ಆಗ್ತದೆ ಡಬ್ಲ್ಯೂ ಎಚ್ಒ ಅಂತ ಸಂಸ್ಥೆಗಳಿಗೆ ನಮ್ಮ ಪರಂಪರೆ ನಮ್ಮ ಸಾಂಸ್ಕೃತಿಕ ಪರಂಪರೆ ಗೊತ್ತಿಲ್ಲ ಆ ಕಾರಣಕ್ಕೆ ತಪ್ಪು ಕಲ್ಪನೆಯ ಕಾರಣಕ್ಕೆ ಇದಕ್ಕೆ ಆಗಿರ್ಬೋದು ಹಾಗಾಗಿ ಇದು ಕೇಂದ್ರದ ಉನ್ನತ ಮಟ್ಟದ ಅಧಿಕಾರಿಗಳು ಮತ್ತು ಸಚಿವರ ಗಮನಕ್ಕೆ ಈ ಒಂದು ಅಂಶ ಇದೆ ಹಾಗಾಗಿ ಆ ದೃಷ್ಟಿಯಲ್ಲಿ ಕೆಲಸಗಳು ಆಗ್ತದೆ ಎರಡನೇದು ನಮ್ಮ ಜಿಲ್ಲೆಯಲ್ಲಿ ಹಳದಿ ರೋಗ ಮತ್ತು ಎರೆಚುಟ್ಟಿರುವ ಸಮಸ್ಯೆಗಳನ್ನು ಕೂಡ ಆ ಸಭೆಯಲ್ಲಿ ನಾವು ಉಲ್ಲೇಖ ಮಾಡಿದ್ದೀವಿ ಮತ್ತು ಸಚಿವರು ಆ ಸಭೆಯಲ್ಲೇ ಭರವಸೆ ಕೊಟ್ಟಿದ್ದು ಹಳದಿ ರೋಗದ ಪ್ರದೇಶಗಳನ್ನು ನಾನು ಖುದ್ದು ಬಂದು ವೀಕ್ಷಣೆ ಮಾಡ್ತೇನೆ ಯಾಕೆಂದರೆ ಇಲ್ಲಿರುವಂಥ ಬೇಡಿಕೆ ಅಂದರೆ ಹಳದಿ ರೋಗ ಬಾಧಿತ ಪ್ರದೇಶಗಳು ಆಗುತ್ತೆ ಅಲ್ಲಿಯ ರೈತರಿಗೆ ಮತ್ತೆ ಅಲ್ಲಿ ಅಡಿಕೆ ಬೆಳೀಲಿಕ್ಕೆ ಸಮಸ್ಯೆ ಇದೆ ಅಂದರೆ ಆಗುವುದೇ ಇಲ್ಲ ಹಾಗಾಗಿ ನಮ್ಮದು ಆ ಸಂದರ್ಭದಿಂದ ಆಗ್ರಹ ಇರುವಂಥದ್ದು ಅವರಿಗೆ ಒನ್ ಟೈಮ್ ಪ್ಯಾಕೇಜ್ ಕೊಡಬೇಕು ಮತ್ತು ಆಲ್ಟರ್ನೇಟ್ ಕ್ರಾಪ್ಸ್ ದೃಷ್ಟಿಯಿಂದ ಪ್ರಯತ್ನಗಳಾಗಬೇಕು ಅನ್ನುವಂಥದ್ದು ಹಾಗಾಗಿ ಆ ದೃಷ್ಟಿಯಿಂದ ಸಚಿವರೇ ಖುದ್ದು ಬಂದು ಇಲ್ಲಿ ವೀಕ್ಷಣೆ ಮಾಡಿ ಅದರ ಒಟ್ಟು ಇದು ಮಾಡುವ ಅದರ ಪೂರ್ವ ಭಾವಿ ಸದರೂ ಈಗಾಗಲೇ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವರು ಮಾಡಿದ್ದಾರೆ ಸಚಿವರು ದಿನಾಂಕ ನಿಗದಿಪಡಿಸಬೇಕು ಆಲ್ಟರ್ನೇಟ್ ಕ್ರಾಪ್ನ ದೃಷ್ಟಿಯಿಂದ ನಾವೀಗಾಗಲೇ ಪ್ರೈವೇಟಾಗಿ ಒಂದಷ್ಟು ಎಫರ್ಟ್ಗಳು ನಡೀತಾ ಇದೆ ನಾನು ಕಾಫಿ ಬೋರ್ಡ್ನ ಅನ್ನು ಮೊನ್ನೆ ಸುಳ್ಯಕ್ಕೆ ಕರೆಸಿ ನಮ್ಮ ಭಾಗದಲ್ಲಿ ಸುಳ್ಯ ಬೆಳ್ತಂಗಡಿ ಕಡಬ ಮತ್ತು ಪುತ್ತೂರು ವಿಶೇಷವಾಗಿ ಮತ್ತು ಉಳಿದ ಪ್ರದೇಶಗಳಲ್ಲೂ ಕೂಡ ಕಾಫಿಯನ್ನು ಬೆಳೆಯುವ ದೃಷ್ಟಿಯಿಂದ ಸಾಯಿಲ್ ಟೆಸ್ಟ್ಗಳನ್ನು ಮಾಡಿಸಲಿಕ್ಕೆ ಈಗಾಗಲೇ ಸೂಚಿಸಿದ್ದೇನೆ ಅವರು ಟೆಸ್ಟ್ಗಳನ್ನು ಕೂಡ ಮಾಡಿದ್ದಾರೆ ಪೂರಕವಾಗಿ ಬೆಳಿಬೋದು ಅನ್ನುವಂಥದ್ದು ಇದೆ ಮತ್ತು ತುಂಬ ರೈತರು ಅವರಷ್ಟಕ್ಕೆ ಬೆಳೀತಾ ಕೂಡ ಇದ್ದಾರೆ ಒಂದಷ್ಟು ಎಫ್ ಪಿ ಒಗಳು ಫಾರ್ಮ್ ಆಗಿದೆ ನಾವು ನಮ್ಮದೇ ಒಂದು ನೇತೃತ್ವದಲ್ಲಿ ಕಾಪಿಕೋ ಅನ್ನುವಂಥ ಒಂದು ಸಂಸ್ಥೆಯನ್ನು ಮಾಡಿದ್ದೇವೆ ಅದರ ಮುಖಾಂತರ ಕಾಫಿ ಬೆಳಿಬೇಕು ಹಳದಿ ರೋಗ ಬಾಧಿತ ಪ್ರದೇಶಗಳಿಗೆ ಅಲ್ಲಿ ಸಹಕಾರಿ ಸಂಸ್ಥೆಗಳ ಮುಖಾಂತರ ನೆರವನ್ನು ಕೊಡಬೇಕು ಅವರಿಗೆ ಗಿಡವನ್ನು ಕೊಡುವಂಥದ್ದು ಕಾಫಿ ಬೋನಸ್ ಸಹ ಈ ರೀತಿ ಒಂದು ಪ್ರಯತ್ನಗಳು ಕೂಡ ನಡೀತಾ ಇದೆ ಹಾಗಾಗಿ ಅಡಿಕೆ ಬೆಳೆಗಾರರ ಹಿತರಕ್ಷಣೆಗೆ ಬಿಜೆಪಿ ಮತ್ತು ಇಲ್ಲಿಯ ಜನಪ್ರತಿನಿಧಿ ಅಡಿಕೆ ಅಡಿಕೆಯಲ್ಲಿ ಔಷಧೀಯ ಗುಣಗಳಿದೆ ಅಂತ ಹೇಳುವಂಥ ಒಂದಷ್ಟು ಸಂಶೋಧನೆಗಳಿದೆ ಅದನ್ನು ಮುನ್ನಾಲ ಅಲ್ಲ ಎರಡು ಆ್ಯಂಗಲ್ಗಳನ್ನು ತರಬೇಕು ಅನ್ನುವಂಥದ್ದನ್ನು ನಾವು ಅದಕ್ಕೆ ಪ್ರಸ್ತಾಪ ಮಾಡಿದ್ದೇವೆ ವಾದ ಮಂಡಿಸುವ ದೃಷ್ಟಿಯಿಂದ ಸಚಿವರು ಒಂದು ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ದಾರೆ ಒಂದು ಸಾಂಸ್ಕೃತಿಕ ಹಿನ್ನೆಲೆ ಮತ್ತು ನೀವು ಹೇಳಿದಂಥ ಔಷಧೀಯ ಗುಣಗಳ ಬಗ್ಗೆ ಎಲ್ಲವನ್ನೂ ಅಲ್ಲಿ ಹೇಳಬೇಕಾದ ಅವಶ್ಯಕತೆ ಇದೆ ಡಬ್ಲ್ಯೂ ಎಚ್ ಮನವರಿಕೆ ಮಾಡಬೇಕು ಜೊತೆಗೆ ಸುಪ್ರೀಂ ಕೋರ್ಟ್ಗೂ ಮನವರಿಕೆ ಮಾಡಬೇಕು ಈಗ ಪರ್ಯಾಯ ಬೆಲೆಗೆ ಮೈಗ್ರೇಷನ್ ಮಾಡಬೇಕಿದ್ರೆ ಇನ್ನೊಂದು ಹತ್ತು ವರ್ಷ ಆದರೂ ಬೇಕು ಅದಕ್ಕಿಂತ ಮೊದಲಿಗೆ ರೈತರಿಗೆ ಅಂದರೆ ಈ ಡಬ್ಲ್ಯೂ ಹೆಚ್ ಇದೆ ಒಂದು ಪರ್ಯಾಯ ಬೆಳೆ ಅಂತ ನಾನು ಹೇಳ್ತಾ ಇಲ್ಲ ಬೆಲೆ ಜೊತೆಗೆ ಬೆಳೆಯುವಂಥದ್ದು ಈಗ ಪರ್ಯಾಯ ಎಲ್ಲಿ ಬೇಕಿರೋದು ಹಳದಿ ರೋಗ ಬಾಧಿತ ಪ್ರದೇಶಗಳಲ್ಲಿ ಮಾತ್ರ ಉಳಿದ ಭಾಗಗಳಲ್ಲಿ ನಾವು ಅಡಿಕೆ ಬಿಟ್ಟು ಬೇರೆ ಕಡೆಗೆ ಹೋಗ್ಬೇಕಂತ ಯಾರು ಹೇಳ್ತಾ ಇಲ್ಲ ಅಡಿಕೆ ಜೊತೆಗೆ ನಾವು ನಮ್ಮ ರೈತರು ಅತ್ಯಂತ ಬುದ್ಧಿವಂತರಿದ್ದಾರೆ ಒಂದೇ ಕ್ರಾಪ್ಗೆ ಏನು ಡಿಪೆಂಡೆಂಟ್ ಆಗಿ ನಾವು ಇರಬೇಕಂತ ಏನಿಲ್ಲ ಹಾಗಾಗಿ ಅಡಿಕೆ ಜೊತೆ ಪೆಪ್ಪರ್ ಕಾಫಿ ಈ ರೀತಿ ಬೇರೆ ಬೇರೆ ಅಂಶಗಳನ್ನು ಜೋಡಿಸುವಂಥ ಪ್ರಯತ್ನ ನಮಗೆ ಚಾಲೆಂಜ್ ಈಗ ಇಲ್ಲಿ ಹಳದಿ ರೋಗ ಬಾಧಿತ ಪ್ರದೇಶಕ್ಕೆ ಅಲ್ಲಿ ಬೇರೆ ಯಾವುದು ಬೆಳಿಬೋದು ಅನ್ನೋದು ಬಗ್ಗೆ ಸಂಶೋಧನೆ ಆಗಬೇಕು ಬಾಧಿತ ರೈತರಿಗೆ ಒಂದು ಒನ್ ಟೈಮ್ ಪ್ಯಾಕೇಜ್ ಕೊಡಬೇಕು ಅನ್ನೋದು ಆಗ್ರಹ ರಾಜ್ಯ ಸರ್ಕಾರವು ಅದಕ್ಕೆ ಸ್ಪಂದಿಸಿದರೆ ನಮಗೆ ಒಳ್ಳೆಯದ ಈಗ ಪುತ್ತೂರು ದೇವಸ್ಥಾನ ಜೀರ್ಣೋದ್ಧಾರ ಸಮಿತಿ ಆರಂಭ ಆಗಿದೆ ಈ ಪ್ರಸಾದಂ ಸ್ಕೀಮಲ್ಲಿ ದೇವಸ್ಥಾನಕ್ಕೆ ಹಣ ತರಿಸುವ ನೀವು ಸಹ ಮಾತಾಡಿದಿರಿ ಅದು ಇಲ್ಲಿವರೆಗೆ ತಲುಪಿದ್ರೆ ಪ್ರಸಾದಂ ಸ್ಕೀಮ್ನ ದೃಷ್ಟಿಯಿಂದ ನಾವು ಅದರ ಇದನ್ನು ಕಳಿಸಿದ್ದೇವೆ ಸದ್ಯಕ್ಕೆ ಪ್ರಸಾದಂ ಸ್ಕೀಮ್ ಏನಂತ ಮಾಹಿತಿ ಗೊತ್ತಿಲ್ಲ ಮಾಡುವಂತ ಸುಳ್ಳು ಯೋಜನೆ ಅಂತ ಯೋಜನೆ ಆಗಿದ್ರೆ ಚಾಮುಂಡೇಶ್ವರಿ ಮತ್ತು ಸವದತ್ತಿ ಎಲ್ಲಮ್ಮ ಆಗ್ತಿರ್ಲಿಲ್ಲ ಅಲ್ಲ ಈಗ ಗೈಡ್ ಲೈನ್ಸ್ ಏನಿದೆ ಅವಧಿ ಎಷ್ಟಿದೆ ಅಂತ ನೋಡಬೇಕು ಪ್ರಪೋಸಲ್ ಕಳಿಸು ಯಾರು ಹೋಗಸ್ ಇಲ್ಲಿ ಶಾಸಕ ಸುಳ್ಳು ಸ್ಕೀಮ್ ಅಂತ ಹೇಳಿ ನನ್ನ ಗಮನಕ್ಕೆ ಬಂದ ಇನ್ನೊಂದು ಇದು ಈಗ ಕಲಾಡ್ತಾ ಡಾಕ್ಟರ್ ಮೇಲೊಂದು ಕಂಪ್ಲೇಂಟ್ ಆಗಿತ್ತು ಅದು ಎಫ್ಐಆರ್ ಆಗಿದೆ ಅದನ್ನು ಕಾಂಗ್ರೆಸ್ ಸರ್ಕಾರವೇ ಉದ್ದೇಶಪೂರ್ವಕವಾಗಿ ಮಾಡಿಸಿದ್ದು ಅಂತೇಳಿ ಸಾಮಾಜಿಕ ಜಾಲತಾಣಗಳಲ್ಲಿ ನಮ್ಮ ಕಾರ್ಯಕರ್ತರು ಬಿಜೆಪಿ ಸಾಮಾಜಿಕ ಜಾಲತಾಣಗಳಲ್ಲಿ ಎಲ್ಲರಿಗೂ ಗೊತ್ತಿರುವಂತದ್ದು ಕಾಂಗ್ರೆಸ್ ಸರ್ಕಾರ ಹಿಂದೂ ಕಾರ್ಯಕರ್ತರನ್ನ ಹಿಂದೂ ನಾಯಕರನ್ನ ದಮನಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೆ ಹಿಂದೂ ಸಮಾಜದ ಮಧ್ಯೆ ಒಂದು ಗೊಂದಲವನ್ನು ಸೃಷ್ಟಿಸುವ ಪ್ರಯತ್ನ ಮಾಡ್ತಾ ಇದೆ ಇದೇನು ಹೊಸ ಪ್ಯಾಟರ್ನ್ ಅಲ್ಲ ಹಿಂದೆ ಸರ್ಕಾರ ಇರುವಂತಹ ಸಂದರ್ಭದಲ್ಲಿ ಅದೇ ಮಾಡಿದ್ದು ಈಗಲೂ ಅದೇ ಮಾಡ್ತಾ ಇರೋದು ಈಗ ಕಾಂಪಿಟೇಷನ್ ಅಷ್ಟೇ ಸಿದ್ದರಾಮಯ್ಯ ನಂತರ ಯಾರು ಅಂತ ಆ ಚರ್ಚೆಗೆ ಪ್ರಾಯಶಃ ಎಲ್ಲರೂ ಇದ್ದಾರೆ ಮತ್ತು ಪ್ರಾಯಶಃ ಕಾಂಗ್ರೆಸ್ನಲ್ಲಿ ಹಿಂದೂ ವಿರೋಧಿ ನೀತಿಯನ್ನು ಅನುಸರಿಸಿದರೆ ಹಿಂದೂ ವಿರೋಧಿ ಮಾನಸಿಕತೆಯನ್ನು ಹೆಚ್ಚು ಪ್ರದರ್ಶಿಸಿದರೆ ಅವರು ಮುಖ್ಯಮಂತ್ರಿ ಆಗ್ಬೋದು ಅನ್ನೋಂಥ ಭ್ರಮೆಯಲ್ಲಿ ಅವರು ಇದ್ದಾರೆ ಮೋಸ್ಟ್